ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ಪಟ್ಟಣದ ಪುರಭವನದಲ್ಲಿ ಸಕಲ ಐಶ್ವರ್ಯ ವಿಶೇಷ ಚೇತನರ ಹಾಗೂ ಪೋಷಕರ ಒಕ್ಕೂಟದ ವತಿಯಿಂದ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ಎಂಎಲ್ ಯೋಗೇಶ್ ಅವರು ವಹಿಸಿದ್ದರು ಮತ್ತು ಭಾರತ ಸರ್ಕಾರದ ಕೇಂದ್ರ ವಾಣಿಜ್ಯ ಮಂತ್ರಾಲಯ ಸಾಂಬಾರ್ ಮಂಡಳಿಯ ಉಪಾಧ್ಯಕ್ಷರಾದ ಎಸ್ಕೆ ಸತ್ಯನಾರಾಯಣ್ ಮತ್ತು ಶಾರದಾ ಗುರುಮೂರ್ತಿ, ಕಟ್ಟೆಗದ್ದೆ ನಾಗರಾಜ್, ಎಡ್ಡಳ್ಳಿ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾವು ಈ ಕಾರ್ಯಕ್ರಮಕ್ಕೆ ಶುಭ ಕೋರೋಣ. ಬೆಳಗುತ್ತಿರುವ ಜ್ಯೋತಿ ವಿಕಲಚೇತನರ ಬಾಳಿನಲ್ಲಿ ಕಿರಣ ಮೂಡಲಿ ಎಂದು.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷರಾದ ಎಂಎಲ್ ಯೋಗೇಶ್ ಅವರು ವಹಿಸಿದ್ರು. ಭಾರತ್ ಸರ್ಕಾರದ ಕೇಂದ್ರ ವಾಣಿಜ್ಯ ಮಂತ್ರಾಲಯ ಸಾಂಬಾರ್ ಮಂಡಳಿಯ ಉಪಾಧ್ಯಕ್ಷರಾದ ಎಸ್ಕೆ ಸತ್ಯನಾರಾಯಣ್ ಮತ್ತು ಶಾರದಾ ಗುರುಮೂರ್ತಿ ಕಾರ್ಯಕ್ರಮದ ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ಯಡೇಹಳ್ಳಿ ಆರ್ ಮಂಜುನಾಥ್ ಮಾತನಾಡಿ, ವಿಶೇಷ ಚೇತನರ ಕಾರ್ಯಕ್ರಮಕ್ಕೆ ಕೆಲ ಉನ್ನತಾಧಿಕಾರಿಗಳು ಪಾಲ್ಗೊಳ್ಳದೇ ಇರುವುದು ನೋಡಿದ್ರೆ ವಿಶೇಷ ಚೇತನರನ್ನ ಕಡೆಗಣಿಸಿದ ಹಾಗೆ ಕಾಣುತ್ತದೆ. ಎಲ್ಲ ಇಲಾಖೆಯಲ್ಲೂ ಶೇಕಡ 5ರಷ್ಟು ಮೀಸಲು ನೀಡುವುದು ಸರ್ಕಾರದ ಆದೇಶ ಇದ್ರೂ ಸಹ ಪಾಲನೆ ಮಾಡುತ್ತಿಲ್ಲ. ಇದನ್ನ ಕೇಳದೇ ಇರುವುದು ಭಾರಿ ಬೇಸರದ ಸಂಗತಿ ಎಂದು ಹೇಳಿದರು. ವಿಶೇಷ ಚೇತನರ ಸರ್ಕಾರದ ಅನುದಾನ ಕೆಲಸಗಳನ್ನ ವಿಳಂಬ ನೀತಿ ಅನುಸರಿಸಿ ಅವರಿಂದ ಏನಾದರೂ ಅಪೇಕ್ಷಿಸಿದ್ರೆ ಅಂತಹ ಅಧಿಕಾರಿಯ ವಿರುದ್ಧ ಹೋರಾಟ ನಡೆಸಲು ನಾವು ಎಂದಿಗೂ ನಿಮ್ಮೊಂದಿಗೆ ಇರುತ್ತೇವೆ ಎಂದು ಅವರ ದೂರವಾಣಿ ಸಂಖ್ಯೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ನಾಡಿಗೆ ಗಣನೀಯವಾಗಿ ಸೇವೆ ಸಲ್ಲಿಸಿದಂತ ಕಟ್ಟೆಗದ್ದೆ ನಾಗರಾಜ್, ಬಿಜೆಪಿ ಮುಖಂಡರು ಮತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜೈಭೀಮ್ ಮಂಜುನಾಥ್, ಪತ್ರಕರ್ತರಾದ ಪ್ರಕಾಶ್, ಉಮೇಶ್, ಪ್ರದೀಪ್, ರಮೇಶ್ ಮುಂತಾದವರಿಗೆ ಸನ್ಮಾನಿಸಲಾಯಿತು.
ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪ್ರಗತಿ ಮತ್ತು ತಂತ್ರಜ್ಞಾನ, ಕ್ರೀಡೆ, ಮನೋರಂಜನೆಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಕಷ್ಟು ಮಂದಿ ವಿಕಲಚೇತನರು ಸಾಧಕರಿದ್ದಾರೆ. ಸರ್ಕಾರಗಳು ಸಹ ವಿಕಲಚೇತನರಿಗೆ ವಿಶೇಷ ಶಿಕ್ಷಣ, ಉದ್ಯೋಗ ಅವಕಾಶ ಹಾಗೂ ಸ್ವತಂತ್ರವಾಗಿ ಉದ್ಯೋಗ ಮಾಡುವವರಿಗೆ ಸಾಲ ಸೌಲಭ್ಯ ಸೇರಿದಂತೆ ಹಲವು ಅವಕಾಶಗಳಿವೆ. ಆದ್ದರಿಂದ ಇಂತಹ ಸೌಲಭ್ಯಗಳನ್ನು ಬಳಸಿಕೊಂಡು ಯಾರಿಗೂ ಸಹ ಹೊರೆಯಾಗದಂತೆ ಬದುಕುವ, ಸಾಧಿಸುವ ಛಲ ತೋರಬೇಕಾಗಿದೆ. ಒಂದೆರಡು ಮಾತಾಡುವ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ತಾವು ಒಬ್ಬ ವಿಕಲಚೇತನರಾಗಿ ಸಮಾಜದಲ್ಲಿ ಗುರುತಿಸಿಕೊಂಡು ಭಾರತ ಸರ್ಕಾರದ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷ ಸ್ಥಾನವನ್ನು ಸಕಲೇಶಪುರದ ಒಬ್ಬ ನಮ್ಮ ಸ್ನೇಹಿತ ಪಡ್ಕೊಂಡಿದ್ದಾರೆ ಅಂದರೆ ಅದು ಹೆಮ್ಮೆ ವಿಚಾರ. ಅವರು ವೇದಿಕೆ ಮೇಲೆ ಬಂದಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಕೂಡ ಈ ಮುಖೇನ. ಅನುದಾನದಲ್ಲಿ ಅವರಿಗೆ ಗುಣಮಟ್ಟದ ವಸ್ತುಗಳನ್ನು ಕೊಡಬೇಕು ಅಂತ. ಅಂದ್ರೆ ನೀವು ಇಲ್ಲಿ ತುಂಬಾ ಜನ ನಮ್ಮ ಫಲಾನುಭವಿಗಳು ಇಲ್ಲಿ ಎದುರುಗಡೆ ಕುಳಿತಿದ್ದಾರೆ. ಇಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಮೇಡಮ್ ಕೂಡ ನಾವು ತಾಲೂಕು ಪಂಚಾಯತಿಲಿದ್ದಾಗ ಅವರು ಕೂಡ ಅಧಿಕಾರಿಯ ಕೆಲಸ ಮಾಡಿದ್ರು. ಅವರೇ ನಮ್ಮ ಕ್ಷೇತ್ರದವರು.
ಅಧಿಕಾರಿಗೆ ಒಂದು ಸರಿಯಾದ ವ್ಯವಸ್ಥೆ ಇರ್ತಕ್ಕಂಥ ವಿಕಲಚೇತನರ ವಾಹನ ಇಲಾಖೆಯಲ್ಲಿ ಪರಿಗಣನೆ ಮಾಡಿ ಮೊದಲನೇ ವಾಹನವನ್ನ ಅವರಿಗೆ ಕೊಟ್ಟಿದ್ದೀವಿ.
ಗಾಗಿ ಅನೇಕ ಕಾರ್ಯಕ್ರಮ ಆಯೋಜಿಸಿದೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಂದು ಕಾರ್ಯ ಒಬ್ಬೊಬ್ಬರಿಗೂ ಒಂದೊಂದು ದಿನಾಚರಣೆಗಳನ್ನ ನೆರವೇರಿಸ್ತಾ ನಾವು ನೋಡ್ತಾ ಇದ್ದೀವಿ. ಸಾಧು ಸಂತರದ್ದು, ಮಹನೀಯರದ್ದು, ಸ್ವಾತಂತ್ರ್ಯ ಹೋರಾಟಗಾರರದ್ದು ಸಹ ಒಂದು ದಿನವನ್ನು ನಾವು ನಿಗದಿ ಮಾಡಿದ್ದೀವಿ. ಹಾಗೆ ಡಿಸೆಂಬರ್ 3ರಂದು ವಿಶೇಷ ಚೇತನರಿಗಾಗಿ ಒಂದು ದಿನವನ್ನು ಆಯೋಜಿಸಲಾಗಿದೆ. ಇದು ಮುಖ್ಯ ಉದ್ದೇಶ ಏನೆಂದರೆ ಅವರನ್ನು, ಅವರ ಬೆಳವಣಿಗೆಯನ್ನು, ಅವರ ಸಾಧನೆಯನ್ನು ಸಮಾಜದ ಮುಖ್ಯ ವಾಹಿನಿಗೆ ತರಬೇಕೆಂಬುದೇ ಇದರ ಉದ್ದೇಶ. ಒಳ್ಳೆಯದಲ್ಲ, ಅದು ನಾಶವಾಗಬೇಕು. 1955ರಲ್ಲಿ 7 ವಿಶೇಷ ಚೇತನರ ನ್ಯೂನತೆಗಳನ್ನು ಗುರುತಿಸಿತ್ತು. ಈಗ 21 ನ್ಯೂನತೆಗಳನ್ನು ಗುರುತಿಸಿದ್ದಾರೆ. ಆತ್ಮೀಯರೇ, ವಿಕಲಚೇತನರು, ದಯವಿಟ್ಟು ಕ್ಷಮಿಸಿ, ನಾನು ವಿಕಲಚೇತನ ಅಂತ ಹೇಳ್ತೇನೆ, ವಿಶೇಷ ಚೇತನರಿಗೆ ನಿಮ್ಮ ಕರುಣೆ ಬೇಡ.
ಅವರಿಗೆ ಏಲಕ್ಕಿ ಹಾರ ಹಾಗೂ ನೆನಪಿನ ಸ್ಮರಣಿಕೆ ಮತ್ತು ಶಾಲನ್ನು ಹಾಕಿ ಅಭಿನಂದಿಸ್ತಾ ಇದ್ದಾರೆ.
ಅವರಿಗೆ ಬೇಕಾದಂತ ಕುಂದು ಕೊರತೆಗಳನ್ನ, ಮೂಲಭೂತ ಸೌಕರ್ಯಗಳನ್ನ ನೀಗಿಸಿಕೊಳ್ಳೋ ನಿಟ್ಟಿನಲ್ಲಿ ತಮಗಲ್ಲದೆ ತಮ್ಮಂತೆ ಏನು ವಿಶೇಷ ಚೇತನರಾಗಿ ಸಮಾಜದಲ್ಲಿ ಜೀವನ ಮಾಡ್ತಕ್ಕಂಥವರಿಗೆ ಬೇಕಾದಂತ ಕುಂದು ಕೊರತೆಗಳು, ಮೂಲಭೂತ ಸೌಕರ್ಯಗಳ ನಿಟ್ಟನ್ನ ನೀಗಿಸೋ ನಿಟ್ಟಿನಲ್ಲಿ ಸಕಲೈಶ್ವರ್ಯ ವಿಶೇಷ ಚೇತನರ ಬಳಗ ಅಂತ ಒಂದು ಅಚ್ಚುಕಟ್ಟಾದ ಹೆಸರಿಟ್ಕೊಂಡು ನಿಮಗೆಲ್ಲ ಸಕಲ ಐಶ್ವರ್ಯಗಳನ್ನು ಕಲ್ಪಿಸಲೇಬೇಕು ಅಂತ ನಿಟ್ಟಿನಲ್ಲಿ ಓಡಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆಲ್ಲ ನೀವು ಬರೀ ಧ್ವನಿಯಾದ ಸಾಲದು, ನಿಮ್ಮ ಶಕ್ತಿಗಳಲ್ಲಿ ನೀವು ಅವರ ಜೊತೆಗೂಡಿ ಬರುವಂತ ಸಂಖ್ಯೆ ಶಕ್ತಿಗಳಲ್ಲಿ ಅವರಿಗೆ ಕೈ ಜೋಡಿಸಿದ್ರೆ ನಿಮ್ಮ ಮನೆಗಳಲ್ಲಿ ವಿಶೇಷ ಚೇತನರು ಯಾವ ಹಂತದಲ್ಲಿ ಇರ್ಬೋದು, ಹುಟ್ಟಿಂದ ಇರ್ಬೋದು ಅಥವಾ ಹುಟ್ಟಿದ ನಂತರ ಮಧ್ಯ ವಯಸ್ಸಿನಲ್ಲಿರ್ಬೋದು, ಅಂತಿಮ ವಯಸ್ಸಿನಲ್ಲಿರ್ಬೋದು, ಎಷ್ಟೋ ಜನ ಬರಕ್ಕಾಗದೇ ಇರೋಂಥ ಸಂಖ್ಯೆಗಳು ಸಾಕಷ್ಟಿದೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ವಿಶೇಷತೆ, ಈ ಕಾರ್ಯಕ್ರಮದಲ್ಲಿ ನೀವು ನಮಗೆ ಏನು ಸವಲತ್ತಿದೆ, ನಾವು ಸಮಾಜದಲ್ಲಿ ಸಮಾನವಾಗಿ ಬದುಕ ಅಂತ.
ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಸಾಮಾಜಿಕ ಹೋರಾಟಗಾರರು, ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಅಂತಃಕರಣ ಹೊಂದಿರುವಂತಹ ನಮ್ಮ ಸ್ನೇಹಿತರಾದಂತಹ ಹೆಗ್ಗಡೆ.
ನೀವು ವಿಶೇಷ ಚೇತನರು, ಯಾರಿಗೇನು ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿ ನಿಮ್ಮ ಹಕ್ಕು ನೀವು ಕೇಳಬೇಕದನ್ನ. ನೀವು ಕೇಳಲ್ಲ, ಬರಲ್ಲ. ಅದರಿಂದ ನಿಮ್ಮ ಸೌಲಭ್ಯಗಳು, ಸರ್ಕಾರದಿಂದ ಸಿಕ್ಕಂಥ ಸೌಲಭ್ಯಗಳು ನಿಮ್ಮಿಂದ ಕೈ ತಪ್ತವೆ, ಅದು ಯಾರ್ಯಾರ ಪಾಲಾಗ್ತವೆ. ಹಂಗಾಗ್ಬಾರ್ದು ಅನ್ನೋಕ್ಕೆ ನಾನು ಜಾಸ್ತಿ ಹೇಳ್ತಿರೋದು ಏನಪ್ಪ ಅಂದ್ರೆ, ಪೋಷಕರು ಸ್ವಲ್ಪ ಅವರು ಸಪೋರ್ಟ್ ಮಾಡ್ಕೊಂಡು, ವಿಶೇಷ ಅವರು ನಡೆಯೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಅವ್ರು ಬೆನ್ನ ಎಲ್ಲ ಇರಬೇಕು ನಿಂತಿರೋರು ನೀವು ಪೋಷಕರು. ತಾವೇ ಬರಲಿಲ್ಲ ಅಂದರೆ ಅವ್ನಿಗೆ ಯಾವ ಸೌಲಭ್ಯನ ಸರ್ಕಾರದ ಏನು ಸೌಲಭ್ಯ ತಗೋತೀರಾ?
ಮೊದಲೇ ನಮ್ಮ ಇಲಾಖೆಯಲ್ಲಿ ಇರ್ಬೋದು ಅಥವಾ ನಮ್ಮ ಸರ್ಕಾರದ ಅಧಿಕಾರಿಗಳು ಅದೇನೋ ಹೇಳ್ತಾರೆ, ಅದು ಹೇಳೋಕೆ ಬೇಜಾರಾಗುತ್ತೆ ಏನೋ ಗೊತ್ತಿಲ್ಲ. ಎಷ್ಟು ಬಾರಿ ನಾನು ಒಂದು ಸಮುದಾಯ ಭವನ ಕೇಳಿದೆ. ನಾವಲ್ಲ ವಿಶೇಷ ಚೇತನರು, ನಮ್ಮನ್ನು ವಂಚಿಸಿ ನಮ್ಮಿಂದ ಬೆಳೆದೇ ಇರಲ್ಲ ಅಂಥವ್ರು ವಿಶೇಷ ಚೇತನರು ಅಂತ ನೀವು ಈ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳಬಹುದು. ಮತ್ತು ನಮ್ಮ ಮುಖ್ಯ ಸಮಸ್ಯೆಗಳೇನೆಂದರೆ, ಯಾವುದೇ ಒಂದು ಅಧಿಕಾರಿ ಅಥವಾ ಕಚೇರಿಗಳಲ್ಲಿ ನಮಗೆ ಕ್ಯೂ ನಿಲ್ಲಿಸ್ತಾರೆ. ಕ್ಯೂ ನಮ್ಗೆ ಯಾವುದಿಲ್ಲ. ಅಲ್ಲಿ ಕಚೇರಿ ಮುಂದೆ ತಡೆರಹಿತ ಅಂತ ಹೇಳಿ ಬೋರ್ಡ್ ಹಾಕ್ಬೇಕು ಅವರು ಅಧಿಕಾರಿಗಳು, ಅದು ಯಾರು ಮಾಡಲ್ಲ. ಮತ್ತೆ ಕೆಲವು ಇಲಾಖೆಗಳಿಗೆ ಹೋದ್ರೆ ನಾವು ನಿಲ್ಲಿಸ್ಕೊಂಡೇ ಮಾತಾಡ್ತಾರೆ. ಸರ್ಕಾರ ಕೊಟ್ಟಿರೋದು ನಮ್ಮ ದುಡ್ಡಿಲ್ಲ, ಅವ್ರ ಅಪ್ಪೆ ಮನೆ ದುಡ್ಡಿಂದ ತಂದು ಕೊಟ್ಟಿರೋದಲ್ಲ ಅಧಿಕಾರಿಗಳಿಗೆ. ದಯವಿಟ್ಟು ನನಗೆ ಮಾತಿಗೆ ಕ್ಷಮೆ ಇರಲಿ. ಯಾಕೆಂದ್ರೆ ಅಪ್ಪೆ ಮನೆಗಳು ಕಾಲು ನೋವು ಆಗ್ತದೆ. ನಾನು ಹೋಗ್ತಾ ಇದ್ದೀನಿ ಮನೆ ಒಳಗೆ ನಿಲ್ಲಿಸ್ಕೊಂಡೇ ಮಾತಾಡಿದ್ದಾರೆ. ಇದು ಎಷ್ಟೋ ವಿಷಯದಲ್ಲಿ ಅನುಭವ ಆಗಿರ್ಬೋದು. ಆಮೇಲೆ ಅವಪ್ಪ ಇವಪ್ಪ ಹುಷಾರಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರು. ನಮಗೆ ಹೆಚ್ಚಿನ ಸಂಬಂಧ ಇರ್ತದೆ ಕಂದಾಯ ಇಲಾಖೆ ಮೇಡಮ್ ಅವರು ಬಂದಿದ್ದಾರೆ ಪರವಾಗಿ. ತಾವು ವಿಶೇಷ ಮನೆ ಬಾಗಿಲಿಗೆ VA ಹೋಗಿ ಅವ್ರಿಗೆ ಮಾಶಾಸನ ಮಾಡಿಸ್ಕೊಡ್ಬೇಕು ಅಂತ ಸುತ್ತೋಲೆ ಇದೆ, ಆದ್ರೆ ಬರಲ್ಲ ಅವರು, ನಿಮ್ಮನ್ನೇ ಕರೀತಾರೆ. ಮತ್ತೊಂದು, ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿರ್ತಾರೆ, ಮಾಡಿದ್ರೆ ನಾವು ನೋಡ್ಬೇಕು ಅಂತ ಡಾಕ್ಟ್ರೇ ಕೊಡ್ತೀವಿ, ಸರ್ಟಿಫಿಕೇಟ್ ಮಾಡ್ಕೊಟ್ಟಿರ್ತಾರೆ. ಅವ್ರು ವಿಶೇಷ ಅಂತ ದುಡಿಕೊಂಡಿರ್ತಾರೆ. ನಮ್ಮ ಕಸ್ಬಾ ಆಫೀಸಲ್ಲಿ ಅಲ್ಲಿ ಗುಂಡಿ ಇದೆ. ವಿಶೇಷ ಚೇತನರು ಇಳಿಯಕ್ಕಾಗಲ್ಲ, ಅವರು ಕರೀತಾರೆ, ಏನೋ ಮಾಡ್ಬೇಕು ಅಂತಾರೆ. ಅದೆಲ್ಲ ಒಂದು ಆಫೀಸ್ ಮಾಡಿದ್ರೆ, ಇನ್ನೊಂದೆಲ್ಲ ಒಂದು ಆಫೀಸ್ ಮಾಡಿದ್ರೆ, RA ಒಂದು ಆಫೀಸ್ ಇದ್ದಾರೆ, VA ಒಂದು ಆಫೀಸ್ ಇದ್ದಾರೆ. ಏನು ಓಡಾಡ್ತಾರೆ ನಮಗೆ ಅರ್ಥ ಇಲ್ಲ ಅವ್ರಿಗೆ. ಜ್ಞಾನ ಇಲ್ಲ ಅವ್ರಿಗೆ. ನಾವು ಮನುಷ್ಯರು ವಿಶೇಷ ಚೇತನರು. ಅವರಂಗೆ ಅಲ್ಲಿ ಇಳಿದು ಹೋಗ್ತೀವಿ, ಯಾರು ಬಂದ್ರೆ ಇಳಿದು ಹೋಗಕ್ಕೆ ಆಗಲ್ಲ. ಮೊದಲೇ ನಾವು ಕೈ ಕಾಲು ಸರಿ ಇಲ್ಲ, ಅಲ್ಲಿ ಬಿದ್ದರೆ ಇನ್ನೂ ಜಾಸ್ತಿ ಏನಾದ್ರಿಂದ ನಮಗೆ ಒಳ್ಳೇದು ಮಾಡ್ತಾ ಇಲ್ಲ. ಹಾಗೆ ನಾವು ದಯವಿಟ್ಟು ಕಂದಾಯ ಇಲಾಖೆಯವರು ಈ ವಿಷಯನ ಹೇಳೋಕೆ ನಾನು ಅಧ್ಯಕ್ಷತೆ ಮಾತಾಡೋದಕ್ಕೆ ಬೇಜಾರಿಲ್ಲ.
ಸ್ಮರಣಿಕೆ ಮತ್ತು ಶಾಲನ್ನ ಹಾಕಿ ಅಭಿನಂದಿಸ್ತಾ ಇದ್ದಾರೆ. ಸರ್, ಒಂಚೂರು ಈ ಕಡೆ ಬನ್ನಿ. ನೀವು ನೋಡ್ತಾ ಇದ್ದೀರಾ, ಶಾಲು ಮತ್ತೆ ಏಲಕ್ಕಿ ಹಾರ ಹಾಗೂ ಒಂದು ಭವ್ಯವಾದಂತಹ ಸ್ಮರಣಿಕೆ.